ವೀಕ್ಷಕರೇ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, 127 ಜನ ಮುಖ್ಯ ಶಿಕ್ಷಕರಿಗೆ ಬಾಗಲಕೋಟೆಯ ವರಿಷ್ಠಾಧಿಕಾರಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಏನಿದು SPನೂ ಈ ಹೆಡ್ ಮಾಸ್ಟರ್ಗಳಿಗೂ ಸರ್ಕಾರಿ ಮುಖ್ಯ ಶಿಕ್ಷಕರಿಗೆ ಏನು ಕನೆಕ್ಷನ್ನು ಅಂತ ಅನ್ಸಿರ್ಬೋದು ಈಗ. ಎಸ್, ಅಫ್ಕೋರ್ಸ್ ಇದೆ. ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಕ್ಷೀರಭಾಗ್ಯ ಯೋಜನೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಸ್ಟಾರ್ಟ್ ಆಗಿದೆ. ಆ ಸ್ಟಾರ್ಟ್ ಆಗಿರೋದು ಏನಾಗ್ತಾ ಇದೆ ಅಂದರೆ, ಪ್ರತಿ ಮಕ್ಕಳಿಗೆ ಒಂದು 300 ml, 400 ml what the government guidance ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಕೊಡ್ತಾ ಹೋಗಬೇಕಾಗುತ್ತೆ, without reducing the quality of milk. So ಅಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಯಾವ ಥರ ಅಂತ ಹೇಳಿದ್ರೆ, ಬರುವಂಥ ಮಕ್ಕಳುಗಳಲ್ಲಿ ಒಬ್ಬೊಬ್ಬರು ಸ್ಕೂಲಲ್ಲಿ ಅಬ್ಸೆಂಟ್ ಆಗಿರ್ಬೋದು, ಅಥವಾ ಇನ್ನೂ ಕೆಲವೊಬ್ಬೊಬ್ಬರು ಹಾಲನ್ನೇ ಕುಡಿತಾನೆ ಇರ್ಬೋದು. ಸೊ ಇನ್ನೂ ಒಂದು ಏನಾಗಿರ್ಬೋದು, ಕೊಡುವಂಥ ಕ್ವಾಲಿಟಿನಲ್ಲಿ ಕಡಿಮೆ ಮಾಡಿರ್ಬೋದು. ಸೊ ಆ ಥರ ಎಲ್ಲ ಮಾಡಿ ಹಾಲಿನ ಪ್ಯಾಕೆಟ್ಗಳನ್ನ ಸಂಗ್ರಹಿಸಿ ಒಂದು ಕಡೆ ಇಟ್ಟು ಅಲ್ಲಿರುವ ಮುಖ್ಯ ಶಿಕ್ಷಕರು ಹೊರಗಡೆಗೆ ತಲುಪಿಸಿ 1 ಕೆಜಿಗೆ 100 ರೂಪಾಯಿ ಹಾಗೆ ಸೇಲ್ ಮಾಡಿದ್ದಾರೆ. ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದನ್ನು ಯೋಚನೆ ಮಾಡಿ. ನಾನು ಶಿಕ್ಷಕ ವೃತ್ತಿಯಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಯೋಚನೆ ಮಾಡಿದ್ದೆ, ಪವಿತ್ರ ವೃತ್ತಿ ಅಂತ ಯೋಚನೆ ಮಾಡಿದ್ದೆ, ಅದನ್ನು ಕುಲ್ಗೆಡಿಸ್ತಾ ಇದ್ದಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಕೊಡ್ತಿರುವ ಹಾಲನ್ನ ಮೊಟ್ಟೆನಾಗ್ಲಿ ಕಡಲೆ ಮಿಠಾಯಿ ಆಗಲಿ ಮಕ್ಕಳಿಗೆ ತಲುಪಿಸಿ. ಮುಂದಿನ ಭವಿಷ್ಯದ ಮಕ್ಕಳುಗಳು ಅವರೆಲ್ಲ. ಸರ್ಕಾರಿ ಶಾಲೆಯ ಮಕ್ಕಳುಗಳು ಅಂದ್ರೆ ಪ್ರೈವೇಟ್ ಶಾಲೆಗೂ ತೊಡೆ ತಟ್ಟಿ ನಿಲ್ಲುವಂತ ಮಕ್ಕಳುಗಳು. ಪದೇ ಪದೇ ಹೇಳ್ತೀನಿ ಇದನ್ನ. ಇನ್ನೂ ಒಂದೊಂಥರ ಶಿಕ್ಷಕರಿದ್ದಾರೆ ಇಲ್ಲಿ ನಾನು ಲೋಕಲಲ್ಲಿ ನೋಡ್ತಿರೋವಂಥವ್ರು. ಶಾಲೆಯಲ್ಲಿ ರಜಾ ಹಾಕಿರ್ತಾರೋ ಇಲ್ವೋ, ಸಿಟಿ ಒಳಗೆ ಓಡಾಡ್ತಿರ್ತಾರೆ. ಈ ವಿಚಾರನ ಮತ್ತೆ ಒಂದ್ಸರಿ ತಗೊಳ್ತೀನಿ ನಾನು, ಡೈರೆಕ್ಟ್ ಲೈವ್ಗೆ ಬಂದು ತಗೊಳ್ತೀನಿ ಇದನ್ನ. 100% ನಾನು ಏನಾದರೂ ಒಂದು ಮಾಡೇ ಮಾಡ್ತೀನಿ ಈ ಥರ ವಿಚಾರದಲ್ಲಿ. ಪ್ರಾಂಪ್ಟಾಗಿ ಸಿಕ್ಕಿರುವಂಥ ಕೆಲಸನ ಪೂರೈಸಿದ್ರೆ ನಿಮ್ಮ ಮಕ್ಳಿಗೆ ಒಳ್ಳೇದಾಗತ್ತೆ. 100 ರೂಪಾಯಿ ಕೆಜಿ ಹಂಗೆ ಮಾರಿದಾನೆ ಅಂತ ಹೇಳಿದ್ರೆ ಅದು ಸುಮ್ಮನೆ ಏನು ವಿತ್ ಪ್ರೂಫ್ ಸಿಗಾಕೊಂಡಿದ್ದಾರೆ ಅವರು. 44 ಕ್ವಿಂಟಾಲ್, 44 ಕ್ವಿಂಟಾಲ್ ಸ್ಟಾಕ್ ಅವ್ರಿಗೆ ಸಿಗಾಕೊಂಡಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ಎಲ್ಲಿಂದ ಬಂತು ಅಂತ ಯೋಚನೆ ಮಾಡಿದಾಗ ಗೊತ್ತಾಗಿದೆ, ಅವನು ಬಾಯಿ ಬಿಟ್ಟಿದ್ದಾನವನು. ಹಿಂಗಿಂಗೆ ಈ ಹಲವಾರು ಶಾಲೆಗಳಲ್ಲಿ ಅದನ್ನ ಎಕ್ಸ್ಪ್ಲೈನ್, ಎಲ್ಲೆಲ್ಲಿ ಶಾಲೆಗಳು ಅಂತ ಹೇಳಲಿಕ್ಕೆ ಪೇಪರಲ್ಲೂ ಬಂದಿಲ್ಲ, ನ್ಯೂಸಲ್ಲೂ ಬರ್ತಾ ಇಲ್ಲ. ಶಾಲೆಗಳು ಅಂತ ಹೇಳಲಿಕ್ಕೆ ಸುಮಾರು ಶಾಲೆ ಇದೆಯಲ್ಲ, ಯಾವ್ದಾದ್ರು ಅಂತ ಹೇಳ್ತೀರಿ, ಬಾಗಲಕೋಟೆ ಜಿಲ್ಲೆ ಅಂತ ಅನ್ಕೊಂಬಿಡಿ. ದಯವಿಟ್ಟು ಕೋರ್ಕೊಳ್ತೀನಿ, ಈ ಥರ ವಿಚಾರಗಳನ್ನ ಸೀರಿಯಸ್ ಆಗಿ ತಗೊಳ್ಳಿ. ಎಲ್ಲರೂ ನೋಡಿ ಈ ವಿಚಾರಗಳನ್ನ, ಸಬ್ಸ್ಕ್ರೈಬ್ ಆಗಿ ವ್ಯೂ ಆಗ್ಬಿಡ್ಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇಲ್ಲ ನಾನು ಇದನ್ನೆಲ್ಲ. ಮಕ್ಳಿಗೆ ಕೊಟ್ಟಿರೋದು ತಗೊಂಬಂದ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಅವ್ರ ಮಕ್ಳಿಗೆ ತಿನ್ಸಕ್ ಹೋಗ್ತಿದ್ದೀರಾ? ಉದ್ಧಾರ ಆಗಲ್ಲ ಇದು, ಜೀವನದಲ್ಲಿ ಉದ್ಧಾರ ಆಗಲ್ಲ ಇವರೆಲ್ಲ. ಇನ್ನು ಪಾಠ ಮಾಡಿ ಅಂತ ಬಿಟ್ರೆ ಎಲ್ಲೆಲ್ಲೋ ಇರ್ತಾರೆ. ನೋಡಿದೀನಿ ನಾನು ಅದನ್ನ, ಲೈವಲ್ಲಿ ನೋಡಿದೀನಿ ಅವನ್ನೆಲ್ಲ. ಎಲ್ಲಾನು ಒಂದ್ಸರಿ ಯಾವ ತರ ಸೆರೆ ಹಿಡಿತೀನಿ ಅಂತ ಹೇಳಿದ್ರೆ ಈ ನಮ್ಮ ಜಿಲ್ಲೆಯಲ್ಲಿ ಒಂದ್ಸರಿ ಫಸ್ಟ್ ಮಾಡ್ತೀನಿ ಅದನ್ನ. ದಯವಿಟ್ಟು ಹೆಚ್ಚಿನ ವಿಚಾರ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅನ್ಯತಾ ಭಾವಿಸ್ಬೇಡಿ. ತುಂಬಾ ಬೇಜಾರಾಗಿ ನಾನು ಮಾತಾಡ್ತಿರೋದು. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೋಸ್ಕರ ಮಾಡಬೇಡಿ, ನಿಮಗೋಸ್ಕರ ಮಾಡಿ. ಸಮಾಜನ ಒಂದು ಸದೃಢ ಸಮಾಜ ಕಟ್ಟಬೇಕು ಅಂತ ಹೇಳಿದ್ರೆ ಈ ಥರ ವಿಚಾರಗಳು ಹೊರಗಡೆ ಬರಬೇಕು, ಎಲ್ಲರಿಗೂ ರೀಚ್ ಆಗ್ಬೇಕು ಇವೆಲ್ಲ. Thank you, ವಂದನೆಗಳು.